ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ತ್ರೈಮಾಸಿಕ KDP ಸಭೆ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರ ಅಧ್ಯಕ್ಷತೆಯಲ್ಲಿ ಜರುಗಿತು. ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಕೊಟ್ರೇಶ್, ತಹಸೀಲ್ದಾರರು ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಕಲಿಮುಲ್ಲಾ, ಇಒ ಕೆಂಚಪ್ಪ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಪಿಡಿಒಗಳು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು.
ಅದನ್ನ ಇವತ್ತು ಗಡ್ಡೆ ಹತ್ತಿ ನಾವು ಇವತ್ತಿಲ್ಲಿ ಬಂದು ನಿಂತಿದ್ದೀವಿ. ಇವತ್ತು ಅತಿವೃಷ್ಟಿ ಆಗ್ತಾ ಇದೆ. ಸತತವಾಗಿ 1.5 ತಿಂಗಳಿಂದ 2 ತಿಂಗಳವರೆಗೆ ಒಂದು ದಿನ ಮಳೆ ಬಿಟ್ಟಿಲ್ಲ. ಬಹಳ ಸಂತೋಷ. ಇವತ್ತೆಲ್ಲರ ರೈತರ ಮುಖದಲ್ಲಿ ನಗ.
ಪಶುಸಂಗೋಪನಾ ಇಲಾಖೆ ಎಡಿ ಲಿಂಗರಾಜರವರ ಸಭೆಯಲ್ಲಿ ಮಾತ್ರ ಮಾಹಿತಿ, ಮಾಧ್ಯಮರಿಗಿಲ್ಲ ಮಾಹಿತಿ. ಹೇಳಿ ಸ್ವಾಮಿ, ತಾವು ಏನು ತಂದಿರಿ ಮಾಹಿತಿನ?
ಈ ಥರ ಲಸಿಕೆ ಹಾಕಿದ್ದೀವಿ. ಆಮೇಲೆ ಚರ್ಮಗಂಟು ರೋಗ ಹಿಂದಿನ ಕಳೆದ ಬಾರಿ ತುಂಬ ಎಲ್ಲ ರಾಸುಗಳಿಗೆ ತುಂಬ ತೊಂದರೆ ಕೊಟ್ಟಿತ್ತು. ಅದಕ್ಕೂ ಕೂಡ ಎಮ್ಮೆಗಳು ಬಿಟ್ಬಿಟ್ಟು ಹಸುಗಳಿಗೆ ನಮಗೆ ಗುರಿ.
ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಸಭೆಯಲ್ಲಿ ಶಾಸಕರಿಂದ ಭಾರಿ ತರಾಟೆ.
ಬಂದಿದ್ದೀರಿ, ನೋಡ್ಕೊಂಡು ಕೂತ್ಕೊಂಡು ಇವರು ಸೀನಿಯರ್ ಇದ್ದಾರೆ. ನಿಮ್ಮ ಜಿಲ್ಲಾ ಅರಣ್ಯ ಅಧಿಕಾರಿಗಳು ಏನಿದಾರೋ ಅವರ ಸಲಹೆ ಸಹಕಾರ ಭಾರಿ ಕಾನೂನು ತಿಳ್ಕೊಂಬಿಟ್ಟ ನಮ್ಮ ಮನುಷ್ಯ. ಆ ಮನುಷ್ಯ ಯಾರು, ಎಲ್ಲಿದ್ದ, ಏನಾಗಿದೆ ಅಂತ ನನಗೆ ಭಾಳ ಚೆನ್ನಾಗಿ ಗೊತ್ತಿದೆ.
ಈ ಸಭೆಯಲ್ಲಿ ಸರಿಯಾದ ರೀತಿಯ ಮೈಕ್ ವ್ಯವಸ್ಥೆ ಮಾಡದ ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಕಾಣುತ್ತದೆ. ಗ್ರಾಮ ಪಂಚಾಯತಿ ಪಿಡಿಒಗಳಿಗೆ ಉತ್ತಮ ರೀತಿ ಕೆಲಸ ನಿರ್ವಹಿಸುವಂತೆ ಶಾಸಕರಿಂದ ಸೂಚನೆ.
ಈಗೇನೋ ಇದು ಗ್ರೇಡ್ 1 ಗ್ರೇಡ್ 2 ಸೆಕ್ರೆಟರಿಗಳಿಗೆ ಏನೋ ಅವಕಾಶ ಇದೆಯಾ?
ಜಗಳೂರು ತಾಲೂಕಿನಾದ್ಯಂತ ರಸ್ತೆ ಗುಂಡಿಗಳು ಬಿದ್ದಿದ್ದರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ ಕಾರಣ ಎಂದು PWD AEEಗೆ ಶಾಸಕರು ಸಲಹೆ ಸೂಚನೆ ನೀಡುವುದರ ಮುಖಾಂತರ ಭಾರಿ ತರಾಟೆ ತೆಗೆದುಕೊಂಡರು.
ನಾನು ನಿನ್ನೆ ಎಕ್ಸಾಕ್ಟ್ ಈ ಸಮಯದಲ್ಲಿ ನಿಮ್ಮ PWD ಸಚಿವರ ಜೊತೆ ಇದ್ದೆ. ಅದಕ್ಕೆ ಹಿಂದಿನ ಅವಧಿಯಲ್ಲಿ ಹಸಗೋಟು ಮತಿಗೆಟ್ಟಹಳ್ಳಿ ನಮ್ಮ ಗಡಿ ಭಾಗ ರಸ್ತೆ ಹೋಗಿದ್ರಲ್ಲಿ ಯಾರಿಗೆ ಬರ್ತದೆ? ಹೋಗಿದೆಯಪ್ಪ ಅಲ್ಲಿಗೆ? ರಸ್ತೆ ನೋಡಿ, ಒಂದು ಇದು ಡಕ್ ಬರ್ತದೆ, ಅಲ್ಲಿ ಡಕ್ ಹಾಕ್ಬೇಕಲ್ಲಿ ಹಳ್ಳ ಬರ್ತದೆ.
ಸಹಕಾರ ಇಲಾಖೆ ಅಧಿಕಾರಿಗಳಿಗೆ ಶಾಸಕರಿಂದ ಲೆಫ್ಟ್ ರೈಟ್.
ಒಬ್ಬ ಪ್ರಭಾವ ವ್ಯಕ್ತಿಗೆ ಅಥವಾ ಯಾವುದೋ ಒಬ್ಬ ಮೇಲಾಧಿಕಾರಿಗೆ ಅವರ ಅಣಿತಿಯಂತೆ ನೀವು ನಡೀತಾ ಇದ್ರಿ, ಇದು ಪಾರದರ್ಶಕವಾದಂಥ ರೀತಿಯಲ್ಲಿ ನಡೀತಾ ಇಲ್ಲ ಅನ್ನೋಂಥದ್ದು ನಮಗೆ ಬಂದಿದೆ. ಒಬ್ಬ ಪಾಣಿದಾರನಿಗೆ 3 ಲಕ್ಷ ರೂಪಾಯಿ ಇದೆ. ನಾನು ಮೊನ್ನೆನೂ ಕೇಳ್ತಾ ಇದ್ದೀನಿ, ಇವತ್ತು ಮಾಧ್ಯಮದ ಮುಖಾಂತರ KDP ಮೀಟಿಂಗ್ನಲ್ಲಿ ನಾನು ಇದನ್ನು ಮಾಧ್ಯಮ ಮಿತ್ರರ ಗಮನಕ್ಕೆ ತರಕ್ಕೆ ಬಯಸ್ತೀನಿ. ಅಂಥದ್ದೇನಾದರೂ ನನಗೆ ಕಂಡು ಬಂದಿದ್ದರೆ ಒಬ್ಬ ಪಾಣಿದಾರ 0% 3 ಲಕ್ಷ ಇದೆ, ಪಾಣಿದಾರನಿಗೆ 3 ಲಕ್ಷ ಮಂಜೂರಾಗಿರ್ತದೆ, ಆದರೆ ಅವನು ಸಿಗದ 50,000, 20,000, 1 ಲಕ್ಷದ ಒಳಗಡೆ ಅಂತ ದೂರು ಬಂದಿದೆ. ಅದು ಪ್ರೂವ್ ಆದರೆ ಏನು ಮಾಡ್ತೀರಿ? ಅದಾದಮೇಲೆ ಒಬ್ಬ ಪಾಣಿದಾರ 4-5 ಸೊಸೈಟಿನಲ್ಲಿ ತಗೊಳ್ತೇನೆ ಅಂತೇಳಿ ನಮಗೆ ದೂರು ಬಂದಿದೆ, ಅದು ಪ್ರೂವ್ ಆದರೆ ಏನು ಮಾಡ್ತೀರಿ?